ಏನು ಬಾಗಿಲಿಗೆ ಬತ್ತು ಕಾರ್ಯಕ್ರಮ ಅಂತ ಸಾರ್ವಜನಿಕವಾಗಿ ಎಲ್ಲ ಬಡವರು ಮತ್ತೆ ನಿರ್ಗತಿಕರು ಇದನ್ನು ಸದುಪಯೋಗ ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ದಿನ ಈ ಕಾರ್ಯಕ್ರಮಕ್ಕೆ ಎಲ್ಲ ಹಾಜರಿದ್ದು, ಏನು ಅವರು ಅರ್ಜಿ ಫಾರಂ ಕೊಟ್ಟಿದಾರೋ ಅದನ್ನ ಫಿಲ್ಅಪ್ ಮಾಡಿಕೊಂಡು ಮನೆ ಇಲ್ಲದವರಿಗೆ ಮನೆ, ಮತ್ತೆ ವಸತಿಹೀನರಿಗೆ ವಸತಿಹೀನತೆ, ಮತ್ತೆ ರಸ್ತೆ, ಮತ್ತೆ ಚರಂಡಿ, ಇವೆಲ್ಲ ಅವರ ಏನಿದು ಅವೆಲ್ಲ ಕುಂದುಕೊರತೆಗಳೆಲ್ಲನ್ನೆಲ್ಲ ಇವತ್ತು ಉಪಮುಖ್ಯಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರಿಗೆ ಸಲ್ಲಿಸಿದ್ದಾರೆ. ಇವತ್ತು ಬಂದು ಈ ನಮ್ಮ ಮಂಗಳೂರು ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ದಿನ ನಮ್ಮ ಎಲ್ಲಾ ಕಾರ್ಯ ಕೆಲಸಗಳನ್ನು ನಾನು ಮಾಡಿಸ್ಕೊಡ್ತೀನಿ ಅಂತ ಈ ಮುಖಾಂತರ ಹೇಳಿದ್ದಾರೆ.
ನಿಮ್ಮ ಪಂಚಾಯತಿಯಲ್ಲಿ ಇವತ್ತು ಏನು ತೊಂದರೆಗಳನ್ನು ಅವ್ರಿಗೆ
ಸರ್, ನಿಮ್ಮ ಒಂದು ಪಂಚಾಯತಿ.
ಇದು?
ನೋಡಿದ್ರಿ? ನಿಮ್ಮ ಪಂಚಾಯತಿಲಿ ಯಾವ ರೀತಿ ಏನು ಆಗ್ಬೇಕು, ಏನೇನು ಆಗ್ಬೇಕು ಅಂತ ಅವ್ರ ಗಮನಕ್ಕೆ ತಂದ್ರಿ?
ಹಾ, ನಮ್ಮ ಪಂಚಾಯತಿಲಿ ಒಂದು ವರ್ಷದಿಂದ ಮನೆಗಳು ಬಂದಿಲ್ಲ, ಬಡವರಿಗೆ ಮನೆಗಳು ಕೊಡಿಸುವಂತ ಕೆಲಸ ಆಗ್ಬೇಕು ಅಂತ ಹೇಳಿದ್ದೀವಿ. ಮತ್ತೆ ವಸತಿಹೀನರಿಗೆ ಆ, ಮನೆ ಏನು ಸೈಟ್ ಇಲ್ಲ, ಆ ಸೈಟ್ಗಳು ಕೊಡ್ಸ್ಕೊಳ್ಳಿ ಅಂತ ಈ ಮುಖಾಂತರ ಕೇಳ್ಕೊಂಡಿದ್ದೀವಿ.
ಸರ್, ಹೇಗೆ ಅನ್ಸಿದೆ ಪ್ರಪ್ರಥಮ ಬಾರಿಗೆ ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಎಲ್ಲಾ ಅಧಿಕಾರಿಗಳು ಒಂದ್ ಕಡೆ ಸೇರಿಸಿ ಜನ.
ಎಲ್ಲ ಅಧಿಕಾರಿಗಳನ್ನ ನಿಮ್ಮ ಗ್ರಾಮಕ್ಕೆ ಬರ್ತಾ ಇದ್ದಾರೆ, ಏನಂತೀರ?
ಏನೋ ಉಪಮುಖ್ಯಮಂತ್ರಿ ಬಂದಿ ಬಂದಿದ್ದಾರೆ, ಏನೋ ಆಶಾಭಾವನೆ ಇಟ್ಕೊಂಡಿದ್ದಾರೆ, ಏನೋ ಒಂದು ಒಳ್ಳೆ ಕಾರ್ಯ ಕೆಲಸ ಮಾಡ್ತಾರೆ ಅಂತ ಎಲ್ಲ ಆಶಾಭಾವನೆ ಇಟ್ಕೊಂಡಿದ್ದಾರೆ. ನೋಡೋಣ, ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಮಾಡ್ಕೊಡ್ತೀನಿ ಅಂತ ಭರವಸೆ ಇಟ್ಟಿದ್ದಾರೆ.
ಸರ್, ಈಗ ಚುನಾವಣೆಯಾಗಿ ಒಂದು ವರ್ಷ ಆಯ್ತು ಉಪಮುಖ್ಯಮಂತ್ರಿಗಳಾಗಿ, ಈಗ ಭೇಟಿ ಕೊಡ್ತಾ ಇದ್ದಾರೆ. ಇಲ್ಲಿವರೆಗೂ ಒಂದು ಬಾರಿನೂ ಭೇಟಿ ಕೊಡಲಿಲ್ಲ ಅನ್ನೋದು ವಿರೋಧ ಪಕ್ಷಗಳ ಆರೋಪ.
ಅದ್ರ ಬಗ್ಗೆ ನಮ್ಗೆ ಇದಿಲ್ಲ, ಮಾತಾಡಲ್ಲ. ನಮ್ಗೇನಪ್ಪ ಕೆಲಸ ಮಾಡ್ಕೊಡ್ತೀನಿ ಅಂತ ಅಂದಿದ್ದಾರೆ, ಮಾಡ್ಕೊಡ್ಲಿ ಅನ್ನೋದು ನಮ್ಮ ಆಸೆ.
ತಮ್ಮ ಹೆಸರು ಸರ್?
ಬಿಳಿಯಪ್ಪ, ಗ್ರಾಮ ಪಂಚಾಯತಿ ಅಧ್ಯಕ್ಷರು.